ಸರ್, ನೀವೀಗ ವಿಶ್ವಕರ್ಮ ಅಂತ ಒಂದು ಪದ ಇದೆಯಲ್ಲ, ಆ ಪದದಲ್ಲಿ ವಿಶ್ವ ಶಾಖೆ ವಾವತ್ತು ಬರುತ್ತಲ್ಲ, ಶಾ ಆ ಶಾಗೂ ಮತ್ತು ಅಲ್ಪಪ್ರಾಣ ಶಾಗೂ ಮತ್ತು ಮಹಾಪ್ರಾಣ ಶಾಗೂ ವ್ಯತ್ಯಾಸ ಏನಿದೆ?
ಓಕೆ, ನೋಡಿ, ಸಹಜವಾಗಿ ವಿಶ್ವ ವಿಶ್ವಕರ್ಮ ಅನ್ನೋದನ್ನು ಅಲ್ಪ ಪ್ರಾಣದಲ್ಲಿ ಬರೀತಾ ಇದ್ದಾರೆ.
ಹೌದು.
ಇಲ್ಲಿ ಮೂಲವಾಗಿ ಅರ್ಥ ಬ ಅರ್ಥ ಮಾಡ್ಕೋಬೇಕಾಗಿರೋದು ವಿಶ್ವ ಶ ಮತ್ತು ಶ, ಅಲ್ಪಪ್ರಾಣ ಮಹಾಪ್ರಾಣ. ಅಲ್ಪಪ್ರಾಣ ಅಂದರೆ ಏನು, ಮಹಾಪ್ರಾಣ ಅಂದರೆ ಏನು?
ಹ್ಞೂ
ವಿಶ್ವಕರ್ಮ ಅಂದರೆ ನೂರ ಐವತ್ತೈದು ಟ್ರಿಲಿಯನ್ ವರ್ಷಗಳ ಹಿಂದೆ ಶುರುವಾಯ್ತಲ್ಲ ವಿಶ್ವ, ಅದಕ್ಕೆ ವಿಷುವ.
ಹ್ಞೂ ಹ್ಞೂ ವಿಶ್ವ.
ಆರ್ಮೇನಿಯಾದಲ್ಲೂ ಕೂಡ ವಿಷುವ ಅಂತ ಹೇಳ್ತಾರೆ, ಸಂಸ್ಕೃತದಲ್ಲೂ ಕೂಡ ವಿಷುವ ಅಂತ ಹೇಳ್ತಾರೆ. ವಿಶ್ವ ಮಹಾಪ್ರಾಣ ಅದೆಲ್ಲ ಕಡೆ ಹರಡಿದೆ. ಶ ಅಂದರೆ ಶಕ್ತಿ, ಅಲ್ಪಪ್ರಾಣದ ಶಕ್ತಿ. ಶ ಅಂದರೆ ನಮ್ಮ ಆತ್ಮದಲ್ಲಿರ್ತಕ್ಕಂತಹದ್ದು ಅಲ್ಪಪ್ರಾಣ.
ಹ್ಞೂ
ಮಹಾಪ್ರಾಣ ಎಲ್ಲ ಕಡೆ ಹರಡಿದೆ ಅಲ್ಲ, ಅದು ಮಹಾಪ್ರಾಣ, ಅದು ಶಕಾರ. ಸೂರ್ಯನ ಆತ್ಮ ಅದು. ಮಹಾಪ್ರಾಣ ಅಂದರೆ ಸೂರ್ಯನ ಆತ್ಮ, ಅಲ್ಪಪ್ರಾಣ ಅಂದರೆ ಮಾನವನ ಆತ್ಮ.
ಹ್ಞೂ ಹ್ಞೂ
ಸೊ ಇಲ್ಲಿ ಮಾನವರಿಗೆ ನಾವು ಬಳಸಿದಾಗ ವಿಶ್ವ ಶಕಾರ ಬರಬೇಕು, ಮಾ ಅಲ್ಪಪ್ರಾಣ ಬರ ಅಲ್ಪಪ್ರಾಣ ಬರಬೇಕು.
ಅಲ್ಪಪ್ರಾಣ ಬರುತ್ತೆ,
ಯಾವಾಗ ನಾವು ವಿಶ್ವಕರ್ಮನಿಗೆ ನಾವು ಬಳಸ್ತೀವಿ ಆವಾಗ ಮಹಾಪ್ರಾಣ ಬರಬೇಕು.
ಮಹಾಪ್ರಾಣ ಬರಬೇಕು.
ಇದನ್ನು ರೂಢಿಯಾಗಿ ನಾವು ತಪ್ಪು ಬಳಕೆಯಲ್ಲಿ ಆಗಿದೆ,
ಹ್ಞೂ ಹ್ಞೂ
ಆಯಿತಾ. ಆದರೆ ನಮಗೆ ಕರೆಕ್ಟಾಗಿ ಅಲ್ಪಪ್ರಾಣ ಮಹಾಪ್ರಾಣ ಅಂದರೆ ಏನು ಅಂತಲೇ ನಮ್ಮ ನಮ್ಗೆ ಹೇಳ್ಕೊಟ್ಟಿರಲಿಲ್ಲ. ಇವತ್ತಿನ ಕಾಲದಲ್ಲಿ ಜನ ಏನಂತಂದರೆ ಈಗ ಹೊಟ್ಟೆ ಸೀಳೋದು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ದ ಧ ಅಂದರೆ ಧ ಅಲ್ಪಪ್ರಾ ಮಹಾಪ್ರಾಣವಾಗಿ ಬರಬೇಕು. ಮಹಾಪ್ರಾಣ ದ ಧ ಮಹಾಪ್ರಾಣವಾಗಿ ಬರಬೇಕು. ಮಹಾ ನಾವು ಹೇಳ್ತಕ್ಕಂಥ ದಕಾರ, ದಕಾರ ಅಂದರೆ ಹರಿಯುವ ಹರಿಯುವ ನೀರು ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಓಕೆ, ಅದು ಮಹಾಪ್ರಾಣವಾಗಿ ಹರಿತಾ ಇದೆ. ಸೊ ಧ ಅಂತ ಹೇಳಬೇಕು. ಸೊ ಅದೇ ಥರ ಶ ಮಹಾಪ್ರಾಣ.
ಹ್ಞೂ
ಸೊ ಅದು ವಿಶ್ ಪರಮಾತ್ಮನಿಗೆ ಹೇಳುವಾಗ ಮಹಾಪ್ರಾಣ, ಅಲ್ಪವಾದ ಭೂಮಿ ಮತ್ತು ಅಲ್ಪವಾದ ಮನುಷ್ಯನಿಗೆ ಹೇಳುವಾಗ ಅಲ್ಪ ಪ್ರಾಣವನ್ನು ಬಳಸಬೇಕು ಬಳಸಬೇಕು.
ಅಲ್ಪಪ್ರಾಣ ಶಕಾರ.
ರೂಢಿಯಲ್ಲಿ ತಪ್ಪಾಗೋಗಿದೆ.
ಹ್ಞೂ ಹ್ಞೂ
ಸೊ ನಾನು ಸಮಾಜ ಬೇರೆಯವ್ರು ತಪ್ಪು ಮಾಡಿದ್ದಾರೆ ಅಂಥೇಳಿ ಗೊತ್ತು ಗೊತ್ತಿದ್ದು ಕೂಡ ನಾನು ತಪ್ಪು ಮಾಡಲಿಕ್ಕೆ ಇಷ್ಟಪಡಲ್ಲ. ದಯವಿಟ್ಟು ಎಲ್ಲರೂ ತಿಳ್ಕೊಬೇಕು ಇದನ್ನು. ಮಹ ಅಲ್ಪ ಅಲ್ಪಪ್ರಾಣ ಮಹಾಪ್ರಾಣದ ಪರಬಳಕೆ ಯಾವ ಯಾವ ಥರ ಅಂಥೇಳಿ.
ಹ್ಞೂ ಹ್ಞೂ
ಕನ್ನಡವನ್ನು ಉಚ್ಚಾರಣೆಯ ಪ್ರಕಾರವಾಗಿಯೇ ಬರೀಬೇಕೇ ವಿನಃ ಸಂಸ್ಕೃತನ ಬಳಕೆ ಮಾಡಿ ಬರೀಬಾರ್ದು. ಉದಾಹರಣೆಗೆ ಕರ್ಮ, ಮಾ ಆದಮೇಲೆ ಅರ್ಕಾವತ್ತು.
ಹ್ಞೂ
ಕನ್ನಡದ ಅಕ್ಷರಮಾಲೆಯಲ್ಲಿ ಅರ್ಕಾವತ್ತು ಇದೆಯಾ?
ರಾಗೆ ಮಾವತ್ ಬಂದರೆ ಕ ರ ಮ ಕರ್ಮ ಉಚ್ಚಾರಣೆಯ ಪ್ರಕಾರ ಅಕ್ಷರ ಬರೀಬೇಕೇ ವಿನಃ ಸಂಸ್ಕೃತದಿಂದ ಕಾಪಿ ಮಾಡಿ ಅಲ್ಲಿರ್ತಕ್ಕಂಥ ಗೀರ್ವಾಣಿಯನ್ನು, ಗೀರು ಅದು ಗೀರ್ವಾಣಿಯ ಅರ್ಧಂಬರ್ಧ ಕದ್ದು ಇಲ್ಲಿ ಜೋಡಿಸೋದಲ್ಲ.
ಮಾವತ್ತು. ಮಾ. ಹ್ಞೂ ಹ್ಞೂ ಹ್ಞೂ
ಸೊ ಉಚ್ಚಾರಣೆಯ ಪ್ರಕಾರ ಬರಬೇಕು. ಕನ್ನಡದ ಒಂದು ಶ್ರೇಷ್ಠ ಭಾಷೆ.
ಹ್ಞೂ
ಕನ್ನಡದಲ್ಲಿ ಇರತಕ್ಕಂಥ ಒತ್ತಕ್ಷರಗಳು ಬೇರೆ ಯಾವ ಭಾಷೆಯಲ್ಲೂ ಇಲ್ಲ.
ಹ್ಞೂ ಹ್ಞೂ
ಒತ್ತಕ್ಷರ ಅಂದ್ರೇನು? ಅದನ್ನು ಮೇಲೆ ಎತ್ತಂಥದ್ದು, ಅದರಿಂದ ಒತ್ತಕ್ಷರ.
ಹೌದು.
ಈಗ ಇಲ್ಲ, ಲಾಗೆ ಲಾವತ್
ಇಲ್ಲ.
ಲ, ಅದು ಲಯತತ್ವ, ಡಬಲ್ ಲಯತತ್ವ.
ಹ್ಞೂ ಹ್ಞೂ
ಇಲ್ಲ, ಅದು ಖಾಲಿ ಆಗೋಯಿತು ಲಯತತ್ವ. ಸೊ ಅಲ್ಲಿ ಉಚ್ಚಾರಣೆಯ ಪ್ರಕಾರವನ್ನೇ ಬರೆದ್ರೆ ಅದಕ್ಕೆ ಎಕ್ಸಾಕ್ಟ್ ಮೀನಿಂಗ್ ಬರುತ್ತೆ, ಅರ್ಥ ಇರುತ್ತೆ.
ಒಂದು ಅರ್ಥ ಇರ್ತದೆ,
ಅಕ್ಷರಗಳು ಸುಮ್ಮ ಸುಮ್ಮನೆ ಮನಸ್ಸಿಗೆ ಬಂದಂಗೆ ಬರೆದಿಲ್ಲ.
ಹ್ಞೂ
ಕ ಖ ಗ ಗ ಂಗ ಕ ಚ ಟ ತ ಪ ಇವೆಲ್ಲವೂ ಕೂಡ ನಮ್ಮ ಶರೀರದೊಳಗೊಂದು ಪ್ರಕ್ರಿಯೆಗೊಳ್ತವೆ. ಅದರ ಪ್ರಕಾರ ಅದನ್ನು ಪ ಚ ಟ ಥ ಕ ಕ ಚ ಟ ಥ ಪ ಅಂತ ಉರು ಹೊಡೆಯೋದಲ್ಲ, ಪ ಚ ಟ ಥ ಕ.
ಹ್ಞೂ
ಸೊ ಪ್ರತಿಯೊಂದು ಅಕ್ಷರಕ್ಕೂ ಎನರ್ಜಿ, ಕ ಇಂದ ಮಾವರೆಗೆ ಎನರ್ಜಿ ಜಾಸ್ತಿ ಆಗ್ತಾನೇ ಹೋಗ್ತಾ ಇರುತ್ತೆ. ಆದ್ದರಿಂದ ಕ ಚ ಟ ತ ಪ.
ಹ್ಞೂ.
ಓಕೆ, ಸೊ ಅಕ್ಷರಗಳ ಸೂಕ್ಷ್ಮ ವಿಜ್ಞಾನವನ್ನು ಅರ್ಥ ಮಾಡಿಕೊಂಡು ಅದರ ಪ್ರಕಾರ ಬರೀಬೇಕು.